ರಾಜಕೀಯ ಎಲ್ಲ ಕಡೆ ಭ್ರಷ್ಟತೆ ತಾಂಡವವಾಡ್ತಾ ಇದೆ, ಯಾವ ಪಾರ್ಟಿಯು ಹೊರತಲ್ಲ.
ಹ್ಮ್
ಇದೆಲ್ಲ ಓಪನ್ ಆಗಿ ಹೇಳುವಂಥದ್ದು, ನಮಗೇನು ಮುಜುಗರವೇ ಇಲ್ಲ.
ಹೌದು.
ನಮ್ಮಲ್ಲಿ ಮೂಲ ಮೂರು ಗ್ರಂಥಗಳು ಉಪನಿಷತ್ತು, ವೇದ ಉಪನಿಷತ್ತು, ಬ್ರಹ್ಮಸೂತ್ರ, ಭಗವದ್ಗೀತೆ. ಇದು ನಮಗೆ ಸನಾತನ ಧರ್ಮದವರಿಗೆ ಮೇನ್.
ಹ್ಮ್
ಇದು ಇದರ ಮುಖ್ಯ ನಾನು ಯಾರು, ನಾನು ಯಾರು, ನಾನು ಯಾರು, ನಾನಾರೆಂಬುದು ನಾನಲ್ಲ, ಈ ಮಾನವ ಜನ್ಮವು ನಾನು ಮಾನವ ಜನ್ಮವು ನಾನಲ್ಲ ಅಂತ ಶಿಶುನಾಳ ಶರೀಫರು ಹೇಳಿದ ಹಾಗೆ.
ಹೌದು.
ಮೈಸೂರು ಸಂಸ್ಥಾನ ಅಂತ ಹೇಳುವಾಗ ಇನ್ನೊಂದು ನೆನಪಂತಮ್ಮ ನನಗೆ.
ಹಾ.
ಇತ್ತೀಚೆಗೆ ಒಂದು ಅವಕಾಶ ಆಯ್ತು ನನಗೆ.
ಹ್ಮ್
ನಮ್ಮ ಯದುವೀರ್ ಮಹಾರಾಜರು, ಅದು ನಮ್ಮ ಆರ್ ಎಸ್ ಎಸ್ ಒಂದು ಫಂಕ್ಷನ್ ಹೋಗಿದ್ದೆ ನಾನು.
ಹ್ಮ್
ಅಲ್ಲಿ ಕ್ರೀಡೆಗಳಿಗೆ, ಗ್ರಾಮೀಣ ಕ್ರೀಡೆಗಳಿಗೆ ಪ್ರೋತ್ಸಾಹ ಕೊಡುವ ದೃಷ್ಟಿಯಿಂದ ಅಲ್ಲಿ ಹಮ್ಮಿಕೊಂಡಿದ್ರು.
ಹಾ. ಹ್ಮ್ ಹಾ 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 ಓಕೆ.
ಲಗೋರಿ, ನೀನ್ ಲಗೋರಿ ಗೊತ್ತಾ?
ಹಾ, ಗೊತ್ತು ಗೊತ್ತು.
ನೀನ್ ಲಗೋರಿ ಆಡಿದ್ದೆ ನಾವು ಚಿಕ್ಕವರಾಗೆಲ್ಲ, ಚಿಕ್ಕ ವಯಸ್ಸಲ್ಲ ಹೊಡೆಯೋದಿಲ್ಲ, ಆ ಬಾಲ್ ತೆಗೆದು ಹೊಡಿಯೋದು ಕಲ್ಲಿಗೆ ಇದಕ್ಕೆಲ್ಲ.
ಲಗೋರಿ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಆಡ್ತಿದ್ವಿ, ಬಾಲ್ ತಗೊಂಡ್ ಹೊಡಿಯೋದು, ಅದನ್ನ ತಗೊಂಡ್ ಮತ್ತೆ ಆಟ ಆಡೋರ್ಗ್ ಹೊಡಿಯೋದು.
ನಮ್ಮ ಕ್ಯಾಪ್ಟನ್ ಇವರು ಯದುವೀರವರು, ಇನ್ನೊಂದು ಟೀಮ್ ಇತ್ತು, ಫ್ರೆಂಡ್ಲಿ ಮ್ಯಾಚ್ ಅದು, ನಾವು ವಿನ್ ಆದ್ವಿ ಅದರಲ್ಲಿ.
ವಾವ್. ಹ್ಮ್ ಹ್ಮ್
ಹಾಗೆ ಯದುವೀರವ್ರು ಬಹಳ ಸಿಂಪಲ್, ವೆರಿ ಸಿಂಪಲ್, ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಪ್ರೀತಿಯಿಂದ ಮಾತಾಡ್ತಾರೆ.
ಹ್ಮ್ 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 ಹ್ಮ್
ನನಗೆ ಅವರ ಮೇಲೆ ಮೊನ್ನೆ ಮೀಟ್ ಮಾಡಿದ ಮೇಲೆ ಗೌರವ ಇನ್ನೂ ಜಾಸ್ತಿ ಆಯ್ತು ನನಗೆ.
ಹ್ಮ್ ಹ್ಮ್
ಇದ್ದಾರಮ್ಮ, ಎಲ್ಲ ಒಳ್ಳೊಳ್ಳೆ ನಾಯಕರು ಇದ್ದಾರೆ.
ಹ್ಮ್ ಹ್ಮ್
ನಾನು ಮೆಚ್ಚುವ ಎಷ್ಟೋ ಜನ ಈಗ ರಾಜಕೀಯಕ್ಕೆ ಬಂದ್ರೆ, ಈಗ ಎಷ್ಟೋ ಜನ ನಾಯಕರು ನಾನು ಮೆಚ್ಚು.
ಹ್ಮ್ ಹ್ಮ್
ನಾನು ರಾಜಕೀಯ ಕ್ಷೇತ್ರದ ಬಗ್ಗೆ ತುಂಬಾ ಆಸಕ್ತಿ ಇದೆ ನನಗೆ.
ಹ್ಮ್ ಹ್ಮ್
ಹಾಳಾಗಿದೆ ಅಂತ ಕೂಡ ಹೇಳ್ತೀನಿ ನಾನು. ರಾಜಕೀಯ ಎಲ್ಲ ಕಡೆ ಭ್ರಷ್ಟತೆ ತಾಂಡವವಾಡ್ತಾ ಇದೆ, ಯಾವ ಪಾರ್ಟಿಯು ಹೊರತಲ್ಲ.
ಹ್ಮ್
ಇದೆಲ್ಲ ಓಪನ್ ಆಗಿ ಹೇಳುವಂಥದ್ದು, ನಮಗೇನು ಮುಜುಗರವೇ ಇಲ್ಲ.
ಹೌದು.
ಎಲ್ಲದರಲ್ಲಿಯೂ ಪ್ರಾಮಾಣಿಕತೆ ಇರೋರು ಇದ್ದಾರೆ.
ಹ್ಮ್
ಸಿಸ್ಟಮೇ ಹಾಗಾಗಿ ಹೋಗಿದೆ ಅಮ್ಮ. ಇದೆಲ್ಲ ಸರಿಯಾಗಬೇಕಾದ್ರೆ ಯಾರು ಬರ್ಬೇಕು? ದೇವರೇ ಕಾಪಾಡಬೇಕು ಅಂತ ಕಾಣುತ್ತೆ. ದೇವರೇ ಕಾಪಾಡ್ಬೇಕಾದ್ರೆ ಈ ಸಿಸ್ಟಮ್ ಇಂದ ಮುಂದೆ ಬರೋ ಎಷ್ಟು ಜನ ಬಡವರು ಬಡವರಾಗಿ ಇರ್ತಾರೆ, ಶ್ರೀಮಂತರು ಶ್ರೀಮಂತರಾಗ್ತಾನೆ ಇರ್ತಾರೆ. ನ್ಯಾಯಾಂಗದ ಮೇಲೆ ಕೂಡ ಒಂಥರ ಬೇಸರ ಆಗುವಂತ ಪರಿಸ್ಥಿತಿ ಬಂ ಬಂದ್ಬಿಟ್ಟಿದೆ. ಜೊತೆ ಹರಿನಾರಾಯಣ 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 ಎನ್ನು ಮನವೇ, ಎಸೋ ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀ.
ಹಾಗಾದ್ರೆ ಮೈಸೂರು ಸಂಸ್ಥಾನದಲ್ಲಿ ನೀವು ಮಾಡಿದ್ದು ಅಂದ್ರೆ ನೀವು ಆಡಿದ್ರು ಅನ್ನೋದು ಒಂದು ಪುನರ್ಜನ್ಮ.
ಅದು ಪುನರ್ಜನ್ಮದ ಒಂದು ಸ್ಟೋರಿಗೆ ಹೋಗಿದ್ದದು.
ಹ್ಮ್ ಹ್ಮ್
ಅದು ಅದು ಅಧಿಕೃತವಾಗಿ ಅದು ಹೇಳಕ್ಕಾಗಲ್ಲ. ಬಟ್ ನಾನು ಆಗ್ಲೇ ಹೇಳಿದಾಗೆ ಯದುವೀರವರು ನಮ್ಮ ಹಾಡೆಲ್ಲ ಕೇಳಿ ಬಹಳ ಸಂತೋಷ ಪಟ್ಟಿದ್ದಾರೆ, ತುಂಬಾ ಪ್ರೀತಿ ತೋರಿಸಿದ್ದಾರೆ.
ಹ್ಮ್ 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 ಖುಷಿ ಅಂತೂ ಹ್ಮ್ ಹ್ಮ್
ಮತ್ತೆ ಎಷ್ಟೋ ಒಳ್ಳೆ ಒಳ್ಳೆ ಒಳ್ಳೆಯವರಮ್ಮ, ನನ್ನ ಭಾಗ್ಯ ಅದು.
ಹ್ಮ್ ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್, ನಾನು ಮರೆಯೋಕೆ ಸಾಧ್ಯ ಇಲ್ಲ, ಅಣ್ಣ ಅವರು ನಮ್ಮ ಕರ್ನಾಟಕದ ಶಕ್ತಿ.
ಹ್ಮ್ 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 ಓ ಹಾ.
ಕರ್ನಾಟಕದ ಶಕ್ತಿ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್.
ಹ್ಮ್ ಹ್ಮ್
ಕೆಲವು ಏನಾಗತ್ತೆ ಗೊತ್ತಾ ಮಮತಾ, ಕೆಲವು ವ್ಯಕ್ತಿಗಳು ಶಕ್ತಿ ಆಗ್ತಾರೆ, ವ್ಯಕ್ತಿ ಲೆವೆಲಲ್ಲಿ ಇರೋದಿಲ್ಲ, ಅದ್ರಲ್ಲಿ ಶಕ್ತಿ ಅಂಥದ್ರಲ್ಲಿ ರಾಜ್ಕುಮಾರ್ ಒಬ್ರು, ಜೇಸುದಾಸ್ ಒಬ್ರು, ಬಾಲಮುರಳಿ ಒಬ್ರು, ಲತಾ ಮಂಗೇಶ್ಕರ್ ಇರ್ಬೋದು, ಪಿ ಬಿ ಶ್ರೀನಿವಾಸ್ ಇರ್ಬೋದು, ಇಂತೆಲ್ಲ ಲೆಜೆಂಡ್ಸ್.
ಹೌದು ಹೌದು ಹೌದು. ಹ್ಮ್
ನಾವು ಕೆಲವೆಲ್ಲ ಏನ್ ಹೇಳ್ತೀವಿ, ಅವರೆಲ್ಲ ಸಾಮಾನ್ಯ ಮಟ್ಟದಿಂದ ಬಹಳ ಮೇಲೆ ಮಟ್ಟಕ್ಕೆ ಹೋಗಿರ್ತಾರೆ.
ಹ್ಮ್ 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 ಹ್ಮ್
ಅಣ್ಣವರದ್ದು ಒಂದು ಇನ್ಸಿಡೆಂಟ್ ನನಗೆ ಮರೆಯೋಕೆ ಆಗೋದಿಲ್ಲ, ನನಗೆ ಸಂದರ್ಭೋಚಿತ ಹೇಳ್ತೀನಿ ನಾನು.
ಹ್ಮ್
ಒಂದು ಕಡೆ ನಾನು ಬೆಂಗಳೂರು ಬಂದ ಸ್ಟಾರ್ಟಿಂಗಲ್ಲಿ ಮದುವೆ ಮನೆ ಪ್ರೋಗ್ರಾಮ್ ಮಾಡ್ತಾ ಇದ್ದೆ ನಾನು.
ಹ್ಮ್ ಹ್ಮ್
ಆರಾಧಿಸುವೆ ಮದನಾರಿ, ಆದರಿಸು ನೀ ದಯೆ ತೋರಿ, ಆರಾಧಿಸುವೆ ಮದನಾರಿ ಹಾಡ್ತಾ ಇದ್ದ ನಾನು. ಸ್ವಲ್ಪ ಯಾವಾಗಲೂ ಇನ್ವಾಲ್ವ್ ಆಗಿ ಹಾಡೋದು ಜಾಸ್ತಿ, ಸ್ವಲ್ಪ ಫುಲ್ ಜೋಶಲ್ಲಿ ಇರ್ತೀನಿ ನಾನು. ಅಭ್ಯಾಸ ಆದಷ್ಟು ಡಲ್ ಆಗಲ್ಲ ನಾನು. ಅದು ಹಾಡ್ತಾ ಇದ್ದೆ. ಇದು ಇದು ಮರಿಲಿಕ್ಕೆ ಸಾಧ್ಯ ಇಲ್ಲ, ಹೇಳ್ತೀನಿ. ಕಣ್ ಈಗ ನೋಡ್ತೀನಿ, ಯಾವುದೋ ಒಂದು ದಿವ್ಯ ಪ್ರಭೆ ಕಂಡಾಗ ಆಯ್ತವ ನನಗೆ ಎದುರು. ಮದುವೆ ಮನೆಯಲ್ಲಿ ಮದುವೆ ಮನೆಯಲ್ಲಿ ಅಣ್ಣವರು ನಿಂತಿದ್ದಾರೆ, ಅವ್ರ ಭಾರತಮ್ಮ ಎಲ್ಲ ಫ್ಯಾಮಿಲಿ ಬಂದ್ಬಿಟ್ಟಿದ್ದಾರೆ. ಅಲ್ಲಿಂದಲೇ ನನಗೆ ನನಗಾದ ರೋಮಾಂಚನ, ಅಲ್ಲಿಂದಲೇ ನಗ್ತಾ ಸ್ಮೈಲ್, ಆ ಸ್ಮೈಲೇ ಮರೆಯೋಕ್ಕಾಗಲ್ಲ. ಅವ್ರು ನೋಡಿದ್ರೆ ದೇವ್ರು ನೋಡಿದಾಗತ್ತೆ. ಅಷ್ಟು ಅಲ್ಲಿಂದಲೇ ಎಂಜಾಯ್ ಮಾಡ್ತಾ ಇದ್ರು ಅವರು. ಅವರು ಬಂದ್ರು ಅಂತ ನಾನು ಹಾಡಿದ್ದಲ್ಲ, ಇದು it is just a coincidence. It was my one of my favourite songs. ಅದು ಆರಾಧಿಸನು ಬಹಳ ಇಷ್ಟ, ಅದನ್ನು ಹಾಡ್ತಾ ಇದ್ದೆ. ಅದು ಅವ್ರ ಟೈಮಿಗೆ ಆಯ್ತದ ಹಾಡಿದ್ದೆ ನಾನು. ಅಲ್ಲಿ ಹೋಗಿ ವಧುವರರಿಗೆ ವಿಶ್ ಮಾಡಿ ನಮ್ಮ ಸ್ಟೇಜ್ ಹತ್ರ, ಮ್ಯೂಸಿಕ್ ಸ್ಟೇಜ್ ಹತ್ರ ಬಂದು ತುಂಬಾ ಚೆನ್ನಾಗಿ ಹಾಡಿದಿರಿ, this is the biggest compliment to me. ಸಾಧ್ಯವೇ ಇಲ್ಲ, ಇದು ಮರೆಯೋಕೆ ಸಾಧ್ಯ ಇಲ್ಲ ಇದನ್ನು.
ಆಮೇಲೆ ಬೇರೆ ಟೈಮ್
ಬಹಳ ಬಹಳ ಆಮೇಲೆ ಮೀಟ್ ಮಾಡಿದೆ, ಸ್ಟುಡಿಯೋದೆಲ್ಲ ಮೀಟ್ ಮಾಡಿದ್ದು. ನನ್ನ ಮಗ ತುಂಬಾ ಚಿಕ್ಕ ಹುಡುಗಾಗ ಅವನ ಜೊತೆ ಫೋಟೋ ಆಯ್ತು ಇದೆಲ್ಲ. ಛ, ಆ ಸರಳತೆಗೆ, ಸರಳತೆ ಸಜ್ಜನಿಕೆಗೆ ಇನ್ನೊಂದು ಹೆಸರೇ ರಾಜ್ಕುಮಾರ್, ಗ್ಯಾರಂಟಿ ಅದು. ಅಂಥ ಒಬ್ಬ ಮೇರು ನಟ, ಅಂಥ ಮೇರು ಗಾಯಕ ಕೂಡ, ಗಾಯನದಲ್ಲೂ ಅದ್ಭುತ ಅವರು. ಅವರೊಂದು ಆಶೀರ್ವಾದ ಸಿಕ್ತು. ಬಾಲಮುರಳಿಯವರು ಹೇಳಿದ್ದಾನೆ ಇಲ್ಲಲ್ಲ, ಬಾಲಮುರಳಿಯವರು, ಬಾಲಮುರಳಿ ಕೃಷ್ಣ ಅವ್ರ ಜೊತೆ ಅದು ಅವರು ಸಂಗೀತ ಸಾರ್ವಭೌಮರು. ಬಾಲಮುರಳಿಗಿಂತ ದೊಡ್ಡ ಸಂಗೀತಗಾರರು ನಾನು ಕಾಣಲಿಲ್ಲ ಪ್ರಪಂಚದಲ್ಲಿ. ಜೇಸುದಾಸಿಗಿಂತ ದೊಡ್ಡ ಸಂಗೀತಗಾರರು ನಾನು ಕಾಣಲಿಲ್ಲ. ಅಂದರೆ ಇವರೆಲ್ಲ ಆ ಲೆವೆಲ್. ಬಾಲಮುರಳಿ ಜೊತೆಗೆ ನನಗೆ ಚೆನ್ನೈಯಲ್ಲಿ ಅವ್ರನ್ನ ಮೀಟ್ ಮಾಡೋ ಅವಕಾಶ ಆಯಿತು. ಅವ್ರ ಮನೆಗೆ ಹೋಗಿದ್ದೆ ನಾನು, ಒನ್ ಅವರ್ ಕಳೆದಿದ್ದೆ ಮಲ್ಲಿ. ನಾನು ಹೀಗೆ ಕೂತ್ಕೊಂಡಿದ್ದೆ, ನಾನು ಮತ್ತು ನನ್ನ ಬ್ರದರ್ ಇಲ್ಲ, ಅವನು ಬಾಲಮುರಳಿಯವರ ಶಿಷ್ಯ, ಅಮೇರಿಕಾದಲ್ಲಿದ್ದಾನೆ ಈಗ, ರವಿ ಪ್ರಕಾಶ್ ಜೋಶಿ ಅಂತ. ಗುರುಜಿ ಕಾಯ್ತಾ ಇದ್ದೀವಿ, ಬಂದ್ರಮ್ಮ, ವಾಮನ ಮೂರ್ತಿ ಬಂತು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಪರಿಪರಿಶಾಸ್ತ್ರವ ಓದಿದರೇನು ವ್ಯರ್ಥವಾಯಿತು ಭಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಮುಕುತಿ. ಕಾಲಿಗೆ ಬಿದ್ದುಬಿಟ್ಟೆ, ಹಿಡ್ಕೊಂಡ್ರಮ್ಮ. ಆ ಬಾನ್ಮುರಳಿ ತೋರಿಸಿದ ಪ್ರೀತಿ ಲೈಫ್ ಲಾಂಗ್ ಮರೆಯಲ್ಲ. ಆಮೇಲೆ ಒಂದು ಗಂಟೆ ನಾನು ಅವರು ಹೇಳಿದ ಹಾಡನ್ನೆಲ್ಲ, ಹಳೆ ಹಾಡುಗಳನ್ನ ಹೇಳೋದು, ಅದನ್ನು ಒಂದು ಓರು ನಾಳ್ ಪೋದುಮಾ, ಟಫೆಸ್ಟ್ ಸಾಂಗ್ ಅವರು ಹಾಡಿದ ಕೆಲವು ಟಫೆಸ್ಟ್ ಸಾಂಗ್ ಅಲ್ಲ, ಅದನ್ನೆಲ್ಲ ಇಮ್ಯಾಜಿನ್ ಮಾಡೋಕ್ಕಾಗಲ್ಲ ಅಂತ ಟಫ್ ಸಾಂಗ್ಸ್ ಅದೆಲ್ಲ. ಕನ್ನಡದಲ್ಲಿ ಬೇಕಾದಷ್ಟು ಹಾಡಿದಾರೆ, ನಟವರ ಗಂಗಾಧರ, ಅದೆಲ್ಲ ಋತುಗಾನ ನವಋತುಮಾನ, ಮತ್ತೆ ನಮ್ಮ ಮುತ್ತಿನ ಹಾರದೊಂದು ಹಾಡಿದೆಯಲ್ಲ ವಿಷ್ಣುವರ್ಧನ್, ಅದವರ ತಟ್ಟಪಟ್ಟ ತಟ್ಟಪಟ್ಟ ಏನಿದು ಬರ್ತಾ ಇದಲ್ಲ, ಅದು ಅದ್ಭುತ ಹಾಡುಗಳು ಬೇಕಾದಷ್ಟು ಹಾಡಿದ ಬಾಲಮುರಳಿ ಕನ್ನಡದಲ್ಲಿ ಕೂಡ. ಆಮೇಲೆ ಅವರು ತಮಿಳಲ್ಲಿ ಹಾಡಿದ್ದು, ತೆಲುಗಲ್ಲಿ ಹಾಡಿದ್ದು, ಇದೆಲ್ಲ ನಾನು ತೆಗೆದುಕೊಡೋದು, ಅವರು ಅದನ್ನು ಮುಂದುವರ್ಸೋದು. ಕೊನೆಗೆ ಎಷ್ಟು ಕ್ಲೋಸ್ ಆಗಿಬಿಟ್ರಂದ್ರೆ ಅದ್ರ ಜೊತೆಗೆ ನನಗೆ ಸಿಕ್ಕಿದ ದೊಡ್ಡ ಕಾಂಪ್ಲಿಮೆಂಟ್, ನಾನು ಬಹಳ ವಿನಯದಿಂದ ಹೇಳ್ಕೊಳ್ತೀನಿ, ಏನು ಹೆಗ್ಗಳಿಕೆ ಅಲ್ಲ ಇದು, ಬಿಗ್ಗೆಸ್ಟ್ ಸರ್ಟಿಫಿಕೇಟ್. ನನಗೆ ರಾಜ್ಕುಮಾರ್ ಮೆಚ್ಚಿಕೊಂಡಾಗ ಇನ್ನೊಂದು ಬಿಗ್ಗೆಸ್ಟ್ ಸರ್ಟಿಫಿಕೇಟ್ ಕೂಡ ಅವರು. Have you performed in Chennai ಕೇಳಿದ್ರು.
ಹ್ಮ್
ಗುರುಜಿ ಯಾವುದೊಂದು ಮಾಡಿದ್ದೀನಿ, ಅದೇನು ಹೇಳಿದೆ ನಾನು, I am arranging a concert of yours, ನಾನು ನಿನ್ನ ಕಚೇರಿ ಅರೇಂಜ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಮೀನು ಇದನ್ನ ದೊಡ್ಡ ಮಾತೇನು ಬೇಕಮ್ಮ?
ಹ್ಮ್ ಹೌದು.
ಅವ್ರು ಅಷ್ಟು ಖುಷಿ ಪಟ್ರಲ್ಲ, ಅದು ಹೃದಯದಿಂದ ಹೇಳಿದ್ದಾರೆ, ಸುಮ್ಮನೆ ನನಗೊಂದು ಬಂದೆ ಅಲ್ಲ ಅಂತ ಹೇಳಿದಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಅಷ್ಟು ನಾನು ಕೆಲವು ಒಳ್ಳೊಳ್ಳೆ ಹಾಡೆಲ್ಲ ಹಾಡಿದೆ, ಅದಕ್ಕೆ ಅದಕ್ಕೆ ಬಹಳ ಖುಷಿ ಪಟ್ಟರು.
ಹ್ಮ್
ಆಶೀರ್ವಾದ ಪೂರ್ಣ ಸಿಕ್ತು. ಅದು ಆ ದಿನದಿಂದ ನನ್ನ ಕಾನ್ಫಿಡೆನ್ಸೇ ಬೇರೆ.
ಹ್ಮ್
ಬಾಲಮುರಳಿ ನಾನು ಆರಾಧಿಸುವಂಥ ಸಂಗೀತ ಪ್ರಪಂಚದ ದೊಡ್ಡ ಶಕ್ತಿ ಬಾಲಮುರಳಿ, ಅವರಿಂದ ಸರ್ಟಿಫಿಕೇಟ್ ನನಗೆ ಸಿಕ್ತಲ್ಲ, ಇನ್ನು ನನ್ನ ಇದು ನನ್ನ ಪೂರ್ವಜನ್ಮ ಪುಣ್ಯ ಅಂತ ತಿಳ್ಕೊಂಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನನ್ನ ಆತ್ಮವಿಶ್ವಾಸ ಜಾಸ್ತಿ ಆಯಿತು, ಅಲ್ಲಿ ನನ್ನ ಸ್ಟೈಲೇ ಒಂಥರ ಇನ್ನಷ್ಟು ಇಂಪ್ರೂವ್ ಆಯಿತು. ನಾನು ನನಗೆ ಕಟ್ಕೊಂಡಿದ್ದೀನಿ ನಾನು ಅದು ಅಲ್ಲಿಂದ ಸರ್ಟಿಫಿಕೇಟ್.
ಹ್ಮ್ ಹ್ಮ್ ಹ್ಮ್
ಜೇಸುದಾಸ್ ಅವರ ಆಶೀರ್ವಾದ ಸಿಕ್ಕಿದೆ, ಅವ್ರ ಜೊತೆ ನನಗೆ ಹೆಚ್ಚೊತ್ತು ಇರುವ ಅವಕಾಶ ಸಿಗಲಿಲ್ಲ. ಬಟ್ ಬಾಲಮುರಳಿ ಒನ್ ಅವರ್ ಮರೆಯೋಕ್ಕೆ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ತುಂಬ ಹೇಳಿದ್ರಮ್ಮ ಅವರು.
ಹ್ಮ್
ಅಂಥದ್ದು ಯಾವಾಗಲೂ ನಾವು ಹೇಳ್ತೀವಿ ಸಂಗೀತದಲ್ಲಿ, ಯಾವಾಗಲೂ ನನಗೆಲ್ಲ ಬಂತು, ನಾನೆಲ್ಲ ತಿಳ್ಕೊಂಡಿರೋದು, ನನ್ನ ಬಿಟ್ಟರೆ ಯಾರಿಲ್ಲ, ಇದೆಲ್ಲ ಇರಬಾರ್ದು. ಯಾವ ಯಾವ ಕಲೆ ದೊಡ್ಡದು, ಕಲೆ ಎದುರು ನೀವೇನು ಏನೂ ಅಲ್ಲ.
ಹೌದು.
ಅವ್ರು ಹೇಳಿದ್ರು I don't know music ಅಂತ ಹೇಳಿದ್ರಮ್ಮ. I don't know music ಅಂತ ಹೇಳಿಬಿಟ್ರು.
oh,
ಮುಂದುವರಿಸಿ ಬಟ್ ಮ್ಯೂಸಿಕ್ ನೋಸ್ ಮೀ. ಆ ಎಂತ ಮಾತು ನೋಡಿದ್ರು.
ಈಗ ಆಗಿಂದ ಇದ್ರಲ್ಲಿ
ಇದೆಲ್ಲ ಮರೆಯಕ್ಕೆ ಸಾಧ್ಯ ಇಲ್ಲ. ಮರೆಯ ಸಂಗೀತ ಗೊತ್ತು ನನ್ನನ್ನು ಅಂತ, ನನ್ನ ಮೂಲಕ ಸಂಗೀತ ಹೋಗುತ್ತೆ ಮುಂದೆ ಮುಂದೆ ಅಂತ ಸಂಗೀತಕ್ಕೆ ನನಗೆ ಗೊತ್ತಿತ್ತು.
ನನ್ ನನಗ್ ಸಂಗೀತ ನನಗ್ ಸಂಗೀತ ಗೊತ್ತಿಲ್ಲ, ಸಂಗೀತ ನಾನು
ಇದೆಲ್ಲ some of the rare occasions.
ಹ್ಮ್ ಹ್ಮ್
ಅದು ಒಂದು. ಇನ್ನೊಂದು, ಉಡುಪಿಯಲ್ಲಿ ನಾನು ಪರ್ಯಾಯ ಟೈಮಲ್ಲಿ ಹಾಡ್ತಾ ಇದ್ದಾಗ, ಆ ಅಂದದ ಕಳ ಕಂದ ಕರುಗಳ ಮಂದೆ ಮಂದೆಯಲಿ ಪಿಳ್ಳಂಗೋವಿಯ ಚೆಲುವ ಕೃಷ್ಣನ ಎಲ್ಲಿ ನೋಡಿದಿರಿ.
ಹ್ಮ್
ಆ ಸಮಯಕ್ಕೆ ಸರಿಯಾಗಿ ಒಂದು ಆಕಳು ಬಂದು ಹಸು ಬಂದು ನಿಂತಿದೆ ಅಲ್ಲಿ. ಇದು ಏನು ರೋಮಾಂಚ, ಜನ ಸಾವಿರ ಸಾವಿರ ಲಕ್ಷಗಟ್ಟಲೆ ಜನ ಇದ್ರಲ್ಲಿ ಆಕ್ಚುಲಿ ಅವರೆಲ್ಲ ಏನೋ ರೋಮಾಂಚನ ಅವರಿಗೆ, ಆಟ ಸಾಲಿನ ಮಧ್ಯದಲ್ಲೇ ಬಂತಲ್ಲ ಹಸು ಅಂತ.
ಹಾ ಹಾ ಹ್ಮ್
ಇದೆಲ್ಲ ಕೆಲವು ಇನ್ಸಿಡೆಂಟ್ಸ್ ಮರೆಯಕ್ಕೆ ಸಾಧ್ಯ ಇಲ್ಲ.
ಆಧ್ಯಾತ್ಮಿಕತೆಗೆ ಒಂದು ಇದಾಗತ್ತೆ ಅಂತ ಕೃಷ್ಣನ
ಅದು ತಿಳ್ಕೊಂಡು ಹಾಗಿದ್ರೆ ನನಗೆ ಸ್ವಲ್ಪ ಆಧ್ಯಾತ್ಮ ಇಂಟ್ರೆಸ್ಟ್ ಜಾಸ್ತಿ, ಭಕ್ತಿಯಲ್ಲಿ ನನಗೆ ಹೆಚ್ಚು ನಾನು ತೊಡಗಿಸ್ಕೊಳ್ತೀನಿ.
ಹ್ಮ್ ಹ್ಮ್ ಗೊತ್ತಾಯ್ತು.
ಹಾಗೆ ಅಂತ ನಾನು ಡೈಲಿ ಪೂಜೆ ಮಾಡ್ತೀನೋ ಜಪ ಮಾಡ್ತೀನೋ ಅಂತ ಇಲ್ಲ, ಪೂಜೆ ಮಾಡಿದ್ರೆ ಮಾತ್ರ ಭಕ್ತಿಯಿಂದ ಮಾಡ್ತೀನಿ.
ಹ್ಮ್ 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 ಮಾಡಿದ್ರೆ ಮಾತ್ರ.
ಹಾಗೆ ಮಾಡಿದ್ರೆ ಭಕ್ತಿಯಲ್ಲಿ ಮಾಡ್ತೀನಿ, ಮಾಡಲೇಬೇಕು ಅಂತ ಏನಿಲ್ಲ.
ಹ್ಮ್ ಹ್ಮ್
ಡೈಲಿ ಅಷ್ಟೇ, ಒಂದು ಬೆಳಿಗ್ಗೆದ್ದೊಂದು ಸ್ತೋತ್ರ ಸ್ವಲ್ಪ ಹೇಳೋದು, ನಮಸ್ಕಾರ ಮಾಡ್ತೀನಿ, ಅದೊಂದು ಬಿಟ್ಟರೆ ಬೇರೆ ತುಂಬ ನಾನು ರಿಚುವಲ್ಸನ್ನೆಲ್ಲ ಮಾಡೋವನ್ನೆಲ್ಲ ಏನಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಅಧ್ಯಾತ್ಮ ನನಗೆ ತುಂಬ ಆಸಕ್ತಿ, ನನ್ನ ಒಳಗೆ ಹೊಕ್ಕು ನೋಡಬೇಕು, ನಾವೆಲ್ಲ ಆತ್ಮಸ್ವರೂಪ.
ಹ್ಮ್
ಅದು ಧ್ಯಾನದಿಂದ ಸಾಧ್ಯ, ಸಂಗೀತದಿಂದ ಸಾಧ್ಯ.
ಹ್ಮ್ ಹೌದು.
ನೀವು ಧ್ಯಾನದಲ್ಲಿ ಡೀಪಾಗಿ ಹೋದರೆ, ಧ್ಯಾನದಲ್ಲಿ ನನ್ನ ಸಾಧನೆ ಸಾಲದು, ಸಂಗೀತದಲ್ಲೂ ಏನು ಸಾಲದು.
ಹ್ಮ್ ಹ್ಮ್.
ಬಟ್ ಸಂಗೀತ ನೀವು ಹಾಡ್ತಾ ಹಾಡ್ತಾ ಗೊತ್ತಲ್ಲ ಆ ಆನಂದ ಅದು ಬೇರೆ, ಭಗವತ್ ಸ್ವರೂಪವೇ ಅದು.
ನಮ್ಮನ್ನ ನಾವು ಅವಲೋಕನ ಮಾಡ್ಕೊಂತ.
ಅದು ಮೂ ಹೌದು, ಖಂಡಿತ ಹೌದು. ಮೂಲ ನೋಡಿ ನೀವು, ನನಗೆ ಚಿಕ್ಕವನಾಗಿದ್ದ ನನ್ನ ಮನಸ್ಸಲ್ಲಿ ಬಂದದ್ದು ಆತ್ಮ ಸಾಕ್ಷಾತ್ಕಾರ, ಆತ್ಮ ಸಾಕ್ಷಾತ್ಕಾರ, ಆತ್ಮ ಅದಾಗಬೇಕು ಜೀವನದಲ್ಲಿ. ಅದು ನಾವು ಏನು ಅಂತ ಗೊತ್ತಾಗಬೇಕು ನಮಗೆ ಅಂತ. ನಾವು ಏನಂದ್ರೆ ಈ ದೇಹ ನಾನಲ್ಲ, ಈ ಮನಸ್ಸು ನಾನಲ್ಲ, ಇದು ನನ್ನ ಮನಸ್ಸು, ಇದು ನನ್ನ ದೇಹ, ದೇಹ ಇದು ನನ್ನ ಕೈ, ಇದು ನನ್ನ ಬೆರಳು, ಇದು ನನ್ನ ಉಗುರು, ಇದೆಲ್ಲ ಪಾರ್ಟ್ಸ್.
ಹ್ಮ್.
ನನ್ನ ಅಂದ್ರೆ ಯಾರು? ಇದು ಡೆಫಿನೇಷನ್.
ಹಾ.
ಆ ನಾನು ಅಂದ್ರೆ ಯಾರು? ಅದು ಆತ್ಮ.
ಹ್ಮ್.
ಸಿಂಪಲ್ ಅಲ್ವಾ ಇದು? ಎಲ್ಲ ದೊಡ್ಡ ಇದು ನಾನು ಮಾಡಿಕೊಟ್ಟದಲ್ಲ, ಜನರು ಹಿರಿಯರು ಹೇಳಿಕೊಟ್ಟಿದ್ದು, ದಾರ್ಶನಿಕರು.
ಹೌದು. ಹೌದು. ಹ್ಮ್.
ಅಲ್ಲೇ ಆತ್ಮದ ಕಲ್ಪನೆ ಬರೋದು ಅಲ್ಲಿ. ಇಲ್ಲ ಬರೇ ದೇಹ ಅಂದ್ರೆ ಅದಕ್ಕೇನು, ಎಲ್ಲಿಂದ ಶಕ್ತಿ ಬಂತು ಅದಕ್ಕೆ? ಆ ಶಕ್ತಿ ಏನದು?
ಹ್ಮ್.
ಚೈತನ್ಯ ಏನು? ನಾವೆಲ್ಲ ಚೈತನ್ಯ ಸ್ವರೂಪಿಗಳು, ಅದೇ ಭಗವಂತನ ಅಂಶ ನಾವೆಲ್ಲ. ಅದು ಒಂದು ಸಾಗರ, ನಾವೊಂದು ಬಿಂದು. ಗುಣ ಅದುವೇ, ಸಾಗರದ್ದೇ ಗುಣ.
ಹ್ಮ್.
ಆ ಬಿಂದುವಿಗೆ ಕೂಡ ಇರುವಂಥದ್ದು ಅದೇ ಅದ್ವೈತ ಶಂಕರಾಚಾರ್ಯದಿಂದ ಬಂದಿದ್ದದು.
ಹೌದು. ಹಾಗೆ.
ಸೋಹಂ ಬ್ರಹ್ಮ ಅಹಂ ಬ್ರಹ್ಮಾಸ್ಮಿ ಅಲ್ಲಿಂದ ಬಂದಿದ್ದದು. ಅದನ್ನೇ ವಿಸ್ತರಿಸಿ ಅದನ್ನು ಸ್ವಲ್ಪ ಡಿಫರೆನ್ಸ್ ಇದು ಮಾಡಿಕೊಂಡು ದ್ವೈತ ಬಂತು, ವಿಶಿಷ್ಟಾದ್ವೈತ ಬಂತು, ಬೇರೆ ಬೇರೆ ಗಾಣ ಬೇರೆ ಬೇರೆ ನಮ್ಮ ದರ್ಶನಗಳು ಬಂತು.
ಹ್ಮ್ ಹ್ಮ್
ಎಲ್ಲದರ ಉದ್ದೇಶ ಒಂದೇ. ನಮ್ಮದು ತಿಳ್ಕೊಳ್ಳಿಕ್ಕೆ ಹೋದರೆ ನಮ್ಮಲ್ಲಿ ಮೂಲ ಮೂರು ಗ್ರಂಥಗಳು, ಉಪನಿಷತ್ತು, ವೇದ ಉಪನಿಷತ್ತು, ಬ್ರಹ್ಮಸೂತ್ರ, ಭಗವದ್ಗೀತೆ. ಇದು ನಮಗೆ ಸನಾತನ ಧರ್ಮದವರಿಗೆ ಮೇನ್.
ಹ್ಮ್.
ಇದು ಇದರ ಮುಖ್ಯ ನಾನು ಯಾರು, ನಾನು ಯಾರು, ನಾನು ಯಾರು, ನಾನಾರೆಂಬುದು ನಾನಲ್ಲ, ಈ ಮಾನವ ಜನ್ಮವು ನಾನು ಮಾನವ ಜನ್ಮವು ನಾನಲ್ಲ ಅಂತ ಶಿಶುನಾಳ ಶರೀಫರು ಹೇಳಿದ ಹಾಗೆ.
ಹೌದು.
ಗುಡಿಯ ನೋಡಿರಣ್ಣ ದೇಹದ ಗುಡಿಯ ಗುಡಿಯ ನೋಡಿರಿದು ಪೊಡವಿಗೆ ಒಡೆಯನು ಅಡಗಿಕೊಂಡು ತಾವೆಡಗಿ ನುಡಿರುತಿಹ ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿ. ಸಿಂಪಲ್ ಆಗಿ ಹೀಗೆ ಹೇಳಿದ್ರು.
ಹ್ಮ್.
ಭಗವಂತನ ಆವಾಸ ಸ್ಥಾನ ನಮ್ಮ ಹೃದಯ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಯಾವಾಗಿಂದ ನಿಮಗ್ ಪ್ರಾರಂಭ ಆಗಿದೆ ಆಧ್ಯಾತ್ಮಿಕ?
ಇದು ನನ್ನ ದೇವರು. ಚಿಕ್ಕವನಾಗಿದ್ದಾಗಲೇ ಇದೆ. ನಾನು ಚಿಕ್ಕ ಹಾಗೆ ವಿರಾಗ ನಾನು ವಿಪರೀತ ನನ್ನ ಜೀವನ ಪ್ರೀತಿಸ್ತೀನಿ.
ಹ್ಮ್.
ಯಾವತ್ತು ಅಧ್ಯಾತ್ಮವಾದಿಗಳು ನಾವು ಅಂತ ಹೇಳಿ ನಾವು ಜೀವನ ಅಷ್ಟೇ ಪ್ರೀತಿಸ್ಬೇಕು. ಇದು ಇದು ಅಧ್ಯಾತ್ಮ ಅಂತ ತಿಳ್ಕೊಳ್ಬೇಕು ನಾವು.
ಹ್ಮ್ ಹ್ಮ್ ಹ್ಮ್.
ಭಗವಂತ ಕೊಟ್ಟ ಭಿಕ್ಷೆ ನಮಗೆ ಮಾನವ ಜನ್ಮ. ಏ ನಮಗೆ ದೇವರು ಮತ್ತು ದೇವರು ಅಂದ್ರೆ ನಮಗೆ ಇಲ್ಲಿ ಏನಿಲ್ಲ ವೈರಾಗ್ಯದಲ್ಲಿ ಇರೋದನ್ನ ಸನ್ಯಾಸಿಗಳಾಗಬೇಕು ಅಂತ ಏನಿಲ್ಲ, ಅದು ಅವರವರ ಇಚ್ಛೆ.
ಹ್ಮ್ ಹ್ಮ್. ಹೌದು.
ನಾನು ನನ್ನ ಲೌಕಿಕದಲ್ಲಿ ಇದ್ದುಕೊಂಡೆ ನಾವು ಭಗವಂತನನ್ನ ಎಟ್ಲಿ ಆ ಮುಂದೆ ಮುಂದೆ ಹೋಗ್ಬೋದು, ಆ ಪಾತಲ್ಲಿ ಹೋಗ್ಬೋದು, ವಿಶ್ವಾಸ ಇದೆ ನಮಗೆ ಸಾಕ್ಷಾತ್ಕಾರದ ಕಡೆಗೆ.
ಸ್ಮರಣೆ. ಹ್ಮ್ ಹ್ಮ್ ಹ್ಮ್.
ಒಂದಲ್ಲ ಒಂದು ದಿನ ಪೂರ್ತಿ ಸ ರಿಯಲೈಸ್ ಆಗಬೇಕು ಅಂತ ಹೇಳುವಂಥ ಒಂದು ಆಸೆ ಇದೆ ಎಲ್ರಿಗೂ ಇರುತ್ತೆ.
ಹ್ಮ್.
ಅದು ಮೂಲತಃ ಎಲ್ರಿಗೂ ಇರುತ್ತೆ.
ಹೌದು. ನಾವ್ ಯಾರು ಅಂತ ತಿಳ್ಕೊಳ್ಳೋದು.
ಅಂದ್ರೆ ನಾವು ಏನ್ ತಿಳಿ ಸಿಂಪಲ್ ಆಗಿ ಏನು ಹೇಳೋದು, try to enjoy every minute of your life.
hmm.
Life is uncertain. ಈ ಕ್ಷಣವನ್ನು ತುಂಬ ಪ್ರೀತಿಸಿ, ಈ ಕ್ಷಣವನ್ನು ಜೀವಿಸಿ ಅಂತ ಹೇಳ್ತಾರೆ.
ಹ್ಮ್.
ಈ ಕ್ಷಣದಲ್ಲಿ ಜೀವಿಸಿ, ಈ ಕ್ಷಣವನ್ನು ಸಂತೋಷದಲ್ಲಿ ಅಭ್ಯಾಸ ಮಾಡಿ.
ಹ್ಮ್.
ಮನಸ್ಸು ನಮಗೆಲ್ಲ ಮೇಯ್ನ್ ಬೇಕಾದ ಮನಸ್ಸನ್ನು ಆದಷ್ಟು ಸಂತೋಷವಾಗಿ ಖುಷಿಯಾಗಿ ಇಟ್ಕೊಳ್ಬೇಕು.
ಹ್ಮ್. ಹ್ಮ್.
ನಾನು ಸಾಕಷ್ಟು ಡಿಪ್ರೆಷನ್ ಅನುಭವಿಸಿದ್ದೀನಿ, ಬೇಕಷ್ಟು ಮಾನಸಿಕ ತುಮುಲಗಳನ್ನು ಅನುಭವಿಸಿದ್ದೀನಿ, ಅದನ್ನೆಲ್ಲ ಪಾರಾಗಿ ಬಂದಿದ್ದೀನಿ ಸಂಗೀತದಿಂದಾಗಿ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಅಂದ್ರೆ ಯಾವ ತರ ಅನುಭವಿಸಿದ್ರಿ?
ಬೇಕಾದಷ್ಟು ಇದಾಗುತ್ತಮ್ಮ. ಬೇರೆ ಯಾವುದೋ ಕಷ್ಟ ಸನ್ನಿವೇಶ ಒಂದಂಗೆ ಮನಸ್ಸು ಡಲ್ ಆಗುತ್ತೆ, ಒಂದು ಡಿಪ್ರೆಸ್ ಆಗುತ್ತೆ, ಎಲ್ರಿಗೂ ಬರುತ್ತೆ ಇದು.
ಹ್ಮ್ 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 ಮನುಷ್ಯ ಸಹಜ.
ಕೆಲವು ಸಲ ಹೆಚ್ಚು, ಕೆಲವು ಸಲ ಕಮ್ಮಿ ಇರ್ಬೋದು ನಿಮಗೆ, ಎಲ್ರಿಗೂ ಅಂಥದ್ದಲ್ಲ. ಅಂದರೆ ನನ್ನ ಕಷ್ಟಗಳು ಬರುತ್ತೆ, ನಷ್ಟಗಳು ಬರುತ್ತೆ, ಯಾವುದು ಆತ್ಮವಿಶ್ವಾಸ ಕಳ್ಕೊಳ್ಬಾರ್ದು.
ಹ್ಮ್
ಆ ವಿವೇಕಾನಂದ ಹೇಳೋದು ಅದನ್ನೇ, strength is life, weakness is death. Strength ಅಂದರೆ ನಿಜವಾದ ಆತ್ಮಶಕ್ತಿ.
ಹ್ಮ್
ಸ್ಟ್ರೆಂತ್ ಅಂದರೆ ಬರೀ ಒಂದು ಕೈಯ ಶಕ್ತಿ ಅದು ಇದೆಲ್ಲ ಅಲ್ಲ, ಆತ್ಮಶಕ್ತಿ ಅದು ಇಂಪ್ರೂವ್ ಮಾಡ್ತಾ ಹೋಗಬೇಕು.
ಹ್ಮ್ ಹ್ಮ್
ಅದಕ್ಕೆ ಇದೆಲ್ಲ ಪೂರಕ.
ಹ್ಮ್
ಹಾಗಾಗಿ ನೀವು ಏನಿದ್ರು ಆ ಒಳಗೆ ಹೊಕ್ಕು ನಿಮ್ಮನ್ನು ನೋಡ್ತಾ ನೋಡ್ತಾ ರಿಯಲೈಸ್ ಮಾಡ್ತಾ ಮಾಡ್ತಾ ಎಲ್ಲರ ಜೊತೆ ಪ್ರೀತಿ ವಿಶ್ವಾಸ ನಿಮ್ಮನ್ನೇ ಅವರಲ್ಲಿ ನೋಡ್ತಿರ್ಬೋದು.
ಹ್ಮ್
ನೀವು ಅವರ ಮತ್ತೆ ಭೇದ ಆಗೋದಿಲ್ಲ, ಎಲ್ಲ ಒಂದೇ ಅಂತ ಆಗಿಬಿಡುತ್ತೆ. ನಾನು ಆ ಲೆವೆಲಿಗೆ ಹೋಗಿಲ್ಲ, ನಾನು ಬಹಳ ಕೆಳಮಟ್ಟದಲ್ಲಿ ಇದ್ದೀನಿ ಈಗ. ನಾನು ಇದೆಲ್ಲ ನಮ್ಮ ತತ್ವಗಳು ಎಷ್ಟು ಚೆನ್ನಾಗಿದೆ ಅಂತ ಹೇಳೋದು ನಾನು ಅಷ್ಟೇ.
ಹ್ಮ್ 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 ಹ್ಮ್
ಅದು ಅವ್ರಿಗೆ ಬಿಟ್ಟಿದ್ದು ಯಾವ ಕ್ಷೇತ್ರ ಯಾವ ರೀತಿ.
ಹ್ಮ್.
ಲೌಕಿಕ ನಾವು ಮೆಟೀರಿಯಲಿಟಿ ನಾವು ಪ್ರಪಂಚದಲ್ಲಿರುವ ಎಲ್ಲವನ್ನು ನಾವು ಪ್ರೀತಿಸ್ತಾ ಇರಬೇಕು ಒಳ್ಳೆ ರೀತಿ.